ಇಲ್ಲಿ ನೆರವೇರಿಸಲಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾರ್ದಿಕ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಪದ್ಮ ಪಿಯು ಕಾಲೇಜಿನ ಪ್ರಾಂಶುಪಾಲೆಯಾದ ಮಿಸಸ್ ಮಾರಿಯಟ್ ವಿದ್ಯಾರ್ಥಿಗಳು ನಮ್ಮೊಂದಿಗಿದ್ದಾರೆ. ತಮಗೂ ಕೂಡ ನಾನು ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪದ್ಮ P U S coordinator Mister Sridhar ನಮ್ಮೊಂದಿಗಿದ್ದಾರೆ. ತಮಗೂ ಹಾರ್ದಿಕ ಸ್ವಾಗತ. ಧನ್ಯವಾದಗಳು ಸರ್. ಇದೀಗ ನಮ್ಮ ಈ ಸ್ವಚ್ಛತಾ ಜಾಥವನ್ನು ನಾವು ಪ್ರಾರಂಭಿಸಲಿದ್ದೇವೆ. ಧನ್ಯವಾದಗಳು. ತಮ್ಮಲ್ಲಿದ್ದ ಆ ಏನು ಪ್ಲಕಾರ್ಡ್ಸ್ ಇದೆ, ಘೋಷಣೆ.
ಯಾರ್ದು ಸೌಂಡ್ ಬರುದಿಲ್ಲ. ಯಪ್ಪ.
ಸ್ವಚ್ಛ ಭಾರತ, ಸ್ವಚ್ಛ ಭಾರತ, ಸ್ವಚ್ಛ ಭಾರತ.
ನಾಡನ್ನು ಬೆಳೆಸಿ, ಮನೆಗೊಂದು ಮರ, ಊರಿಗೊಂದು ವನ, ಮನೆಗೊಂದು ಮರ, ಊರಿಗೊಂದು ವನ. ಸ್ವಚ್ಛ ಭಾರತ್. ಸ್ವಚ್ಛ ಭಾರತ್, ಹಸಿರು, ಸ್ವಚ್ಛ ಭಾರತ್. ಹೇಳು ಹೇಳು, ನೀನು ಯಾಕೆ ನೋಡ್ತಾರೆ? ರೆಕಾರ್ಡ್ ಮಾಡ್ತಾರೆ.
ಜೈ ಶ್ರೀರಾಮ್. ಸ್ವಚ್ಛ ಭಾರತ.
ನಾವು ಜನರೇಟ್ ಮಾಡ್ತೀವಿ. ಅದೆಲ್ಲ ಎಲ್ಲಿ ಹೋಗುತ್ತೆ? ನದಿಯಲ್ಲಿ ತಗೊಂಡೋಗಿ ಬಿಸಾಡೋದ? ಕಾರ್ಯಕ್ರಮದಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ನಾವು ಕಾರ್ಯಕ್ರಮಕ್ಕೆ ನಮಗೆ ಸಹಕರಿಸಿದಂತ
ಹಾಗೆ ವಿನಂತಿ.
ನಮಸ್ಕಾರ. ನಮಸ್ಕಾರ. ನಾವು School of Social Work Roshni ನಿಲಯದ second year B S W ವಿದ್ಯಾರ್ಥಿಗಳು ನಿಮ್ಮ ಮುಂದೆ ಬೀದಿ ನಾಟಕದ ಮೂಲಕ ಎಚ್ಚರಿಸಲು ಬಂದಿದ್ದೇವೆ. ಸ್ವಾಗತ, ಸ್ವಾಗತ, ಸುಸ್ವಾಗತ.
ಬೇಡಕ್ಕೆ ಬರುತ್ತಾ?
ಏ, ಬರುದಿಲ್ಲ.
ನೋಡು, ಹೀಗೆ ಬಿಡೋದು.
ಏ, ಇಲ್ಲಿ ನೋಡು, ನಾ ಹೋಗಿ ಸುರ್ಲಿ ಸುರ್ಲಿ ಆಗಿ ಬಿಡ್ತೇನೆ.
ಹೌದಾ? ಬಿಡು, ಸುರ್ಲಿ ಸುರ್ಲಿ ಆಗಿ ಬಿಡ್ತಾರಂತ. ಅಣ್ಣ, ಇದನ್ನೆಲ್ಲ ಪ್ಯಾಕ್ ಮಾಡಿ ಕೊಡು. ಮತ್ತೆ ಬೇರೆ ಏನಾದ್ರು ಹೊಸ ಪ್ರಾಡಕ್ಟ್ ಬಂದಿದಾ? ಏನದು ಊದು ಬತ್ತಿ?
ಅದೇ ಇಲ್ಲೇ ಇಲ್ಲಿ.
ಬರ್ರ, ಅಂಗಡಿಯಲ್ಲಿ ಕೇಳೋಣ. ಅಣ್ಣ, ಏನದು ಊದ್ಬತ್ತಿ ಸ್ಮೆಲ್ಲು?
ನಿಗಳು ಅದಿಲೇವಾ.
ಅಣ್ಣ, ಇದೆಲ್ಲ ಎಲ್ಲಿಂದ ಸಿಗುತ್ತೆ?
ಅದೆಲ್ಲ ನನಕಂದ್ರೆ
ಅದೆಲ್ಲ ನಿಂಗೆ ಯಾಕೆ? ಬೇಕಾದ್ರೆ ತಗೋ, ಇಲ್ಲಾಂದ್ರೆ ಹೋಗು.
ಬರೋ ಹೋಗೋಣ. ಅಣ್ಣ, ಇನ್ನೂ ಎರಡು ಕೊಡಿ. ಓ ನೀಯೋ ಅದಿಲೇ ವಾ.
ಓ ಇಲ್ಲಿ ಬಾ. ಏ ಎಂತ ಗೊತ್ತಾ, ನಾವು ಒಂದು ಬೀಚ್ ಅಲ್ಲಿ ಒಂದು ಪಾರ್ಟಿ ಮಾಡುವಂತ ಇದ್ದೇವೆ. ಆ, ಆದ್ರೆ ಪಾರ್ಟಿ ಮಾಡ್ಲಿಕ್ಕೆ ಜನ ಕಮ್ಮಿ ಇದ್ದಾರಾ?
ನಮ್ಮಲ್ಲಿದ್ದಾರೆ ನಮ್ಮಲ್ಲಿದ್ದಾರೆ.
ಏ ಕರಿತಿ ಅವರನ್ನ?
ಇಲ್ಲ ಇಲ್ಲ, ಕರೀತೇನೆ.
ಏ, ಪಾರ್ಟಿ ಮಾಡ್ಲಿಕ್ಕೆ ಐಟಮ್ಸ್ ಎಲ್ಲ ತಂದಿದ್ದೀರಲ್ಲ, ಇಲ್ಲೇ ಮಾಡುವ ಪಾರ್ಟಿ? ಹಾ ಮಾಡುವ.
ನಿಲ್ಲಿಸಿ, ನೀವು ನಿಮ್ಮ ಸಂಸ್ಕಾರವನ್ನು ಮರೆತು ಆಡದಿರಿ. ಇವರೆಕ್ಕುವ ಪ್ರತಿಯೊಂದು ಕಸದಿಂದಾಗಿ ಇವತ್ತು ನಮಗೂ ಶುದ್ಧವಾದ ಗಾಳಿ ಹಾಗೂ ನೀರು ಸಿಗುವುದು ಹಾಗೂ ನಮ್ಮ ಜೀವನ ನಡೆಯುವುದು.
ನಾನು ನಿಮಗೆ ಸಹಕರಿಸುತ್ತೇನೆ.
ಅಮ್ಮ ಅಮ್ಮ, ನನ್ಗೆ ಸ್ವಲ್ಪ ಹಣ ಬೇಕಿತ್ತು.
ಎಂತಾಯ್ತು ಮಗ? ಎಂತಕ್ಕೆ ನಿಂಗೆ ಹಣ?
ಅದೆಲ್ಲ ನಿಮ್ಗೆ ಬೇಕಾಗಿಲ್ಲ, ನನ್ಗೆ ಹಣ ಬೇಕಷ್ಟೇ ಇವಾಗ.
ನಿನ್ನಷ್ಟೇ ಇದ್ದ ಚಿನ್ನವನ್ನೆಲ್ಲ ಎತ್ಕೊಂಡು ಹೋಗಿದೆ, ಎಲ್ಲಿಂದ ತರಲಿ ನಾನು ನಿನ್ಗೆ ಹಣವನ್ನು?
ಅದೆಲ್ಲ ನನ್ಗೆ ಗೊತ್ತಿಲ್ಲ, ಹಣ ಬೇಕಷ್ಟೇ ಇವಾಗ.
ಏನಾಯ್ತು ಇವನಿಗೆ?
ಹಣ ಬೇಕಂತೆ.
ಅದೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ ಇಲ್ಲಿ.
ಯಾಕೆ ಮೊಮ್ಮಗ ಇಷ್ಟು ಜಗಳ ಆಡ್ತೀಯಾ?
ನೀನ್ ಬಿಡು ಕೈ, ನನ್ಗೆ ಹಣ ಬೇಕಷ್ಟೇ.
ಅಜ್ಜಿ.
ಅಲ್ಲೆಲ್ಲ ಒಳಗಿಟ್ಟಿದ್ಯಲ್ಲ, ತಗೊಂಡ್ ಬಾ.
ಅಣ್ಣ, ಏನ್ ಮಾಡ್ಬೇಡಣ್ಣ.
ಇವನಿಗೆ ಅಪ್ಪನೂ ಬೇಡ, ಅಮ್ಮನೂ ಬೇಡ, ಯಾರು ಬೇಡ, ಗಾಂಜಾ ಮಾತ್ರ ಸಾಕು.
ಅಪ್ಪನೂ ಬೇಡ, ಅಮ್ಮನೂ ಬೇಡ, ಯಾರು ಬೇಡ, ಗಾಂಜಾ ಮಾತ್ರ ಸಾಕು. ಅಣ್ಣ, ಎಲ್ಲಿ ಹೋಗ್ತಿದ್ಯಾ ಅಣ್ಣ ನೀನು?
ಬಿಡ ಬಿಡ ಬಿಡ.
ಎಲ್ಲಿ ಹೋಗ್ತಿದ್ಯಾ ಅಣ್ಣ? ಹೋಗ್ಬೇಡಣ್ಣ, ಹೋಗ್ಬೇಡ.
ನನ್ಗೆ ಗಾಂಜಾ ಬೇಕು. ನನ್ಗೆ ಗಾಂಜಾ ಇಲ್ದೆ ಇರ್ಲಿಕ್ಕೆ ಆಗ್ತಿಲ್ಲ. ನನ್ಗೆ ಮಾದಕ ವಸ್ತು ಬೇಕು, ಇಲ್ದೆ ನನ್ ಕೈಲಿ ಇರ್ಲಿಕ್ಕೆ ಆಗ್ತಿಲ್ಲ. ಯಾರಾದ್ರೂ ಕೊಡ್ತೀರಾ? ಯಾರಾದ್ರೂ ಕೊಡ್ತೀರಾ?
ಏನಾಯ್ತು ಮಗು, ಯಾಕೆ ಅಳುತ್ತಾ ಇದ್ದೆ ಇಲ್ಲಿ?
ನೀವು ಕೊಡ್ತೀರಾ? ನನ್ಗೆ ಗಾಂಜಾ ಬೇಕು.
ಗಾಂಜಾ ತಾನೆ, ನೀನ್ ನನ್ ಜೊತೆಗೆ ಬಾ.
ಅಪ್ಪ, ಅಣ್ಣ ಬಂದ.
ಏ, ನೀನ್ ಯಾಕೆ ಬಂದೆ? ಯಾರವರು?
ನೋಡಿ, ನಾನು ಹಾದಿಯಲ್ಲಿ ನಡೆಯುತ್ತಾ ಇರುವಾಗ ನಿಮ್ಮ ಮಗನನ್ನು ನಾನು ಭೇಟಿಯಾದೆ. ಅವನು ತುಂಬಾ ಖಿನ್ನತೆಗೆ ಒಳಗಾಗಿದ್ದಾನೆ. ಅವನು ತಪ್ಪು ಮಾಡಿದ ನಿಜ. ಅವ ನಾನು ಭೇಟಿಯಾದ ನಂತರ ಅವನನ್ನು ನಾನು ಆಪ್ತ ಸಮಾಲೋಚನಾ ಕೇಂದ್ರಕ್ಕೆ, ಅಂದರೆ ಕೌನ್ಸಿಲಿಂಗ್ ಸೆಂಟರ್ಗೆ ಕರೆದುಕೊಂಡು ಹೋಗಿ ಅವನಲ್ಲಿ ಮಾತನಾಡಿ ಅವನ ತಪ್ಪಿನ ಅರಿವನ್ನು ಅವನಿಗೆ ಮಾಡಿದ್ದೇವೆ. ಈಗ ಅವನಿಗೆ ಅವನ ಜೀವನದ ಉದ್ದೇಶ ಏನು ಎಂಬುದು ಅವನಿಗೆ ಅರ್ಥವಾಗಿದೆ. ಈಗ ಅವನಿಗೆ ಬೇಕು ನಿಮ್ಮ ಅತ್ಯಮೂಲ್ಯವಾದ ಪ್ರೀತಿ ಮತ್ತು ವಾತ್ಸಲ್ಯ. ಈಗ ಅವನಿಗೆ ನಿಮ್ಮ ಕಾಳಜಿ ಅವ- ಅವಕಾಶವಿದೆ. ಅವನು ಇನ್ನು ಅವನ ಜೀವನವನ್ನು ತಿದ್ದಿ ಒಂದು ಉತ್ತಮ ಪ್ರಜೆಯಾಗಿ ಜೀವಿಸ್ತಾನೆ ಎಂದು ಭರವಸೆಯನ್ನು ನೀಡಿದ್ದಾನೆ. ಈಗ ನಿಮ್ಮ ಮಗನನ್ನು ನೀವು ಸ್ವೀಕರಿಸಿ.
ತಪ್ಪಾಯ್ತಪ್ಪ, ತಪ್ಪಾಯ್ತು.
ಗಲ್ಲಿಯಲ್ಲಿ ಕಳ್ಳುಗಾಡಿಯಲ್ಲಿ ಪೆಟ್ಟಿ ಅಂಗಡಿಯಲ್ಲಿ ಮಾರುವರು. ಕಳ್ಳುಗಾಡಿಯಲ್ಲಿ ಪೆಟ್ಟಿ ಅಂಗಡಿಯಲ್ಲಿ ಮಾರುವರು. ಸ್ಕೂಲು ಕಾಲೇಜಲ್ಲಿ ಹಾದಿ ಬೀದಿಯಲ್ಲಿ ಎಲ್ಲ ಜಾಗದಲ್ಲಿ ಇರುವರು. ಹರಿಶ್ಚಂದ್ರ ಘಾಟಿಯಲ್ಲಿ ಗಾಂಜಾ ಹೊಡೆಯುವ ಮತ್ತಿನಲ್ಲಿ ತಂದೆ ತಾಯಿ ಬಂಧು ಬಳಗ ಮರೆತು ಬಿಟ್ಟಿರ. ಗಲ್ಲಿ ಗಲ್ಲಿಯಲ್ಲಿ ಕಳ್ಳುಗಾಡಿಯಲ್ಲಿ ಪೆಟ್ಟಿ ಅಂಗಡಿಯಲ್ಲಿ ಮಾರುವರು. ಸ್ಕೂಲು ಕಾಲೇಜಲ್ಲಿ ಹಾದಿ ಬೀದಿಯಲ್ಲಿ ಎಲ್ಲ ಜಾಗದಲ್ಲಿ ಇರುವರು.
ಆರೋಗ್ಯಕ್ಕೆ ಮಾರಕವಾಗುವಂತಹ ಎರಡು ವಿಚಾರಗಳು. ಶ್ರೇಷ್ಠ ಭಾರತ, ಸ್ವಚ್ಛ ಭಾರತ, ಆರೋಗ್ಯಕರ ಭಾರತ.
ಶ್ರೇಷ್ಠ ಭಾರತ,
ಸ್ವಚ್ಛ ಭಾರತ, ಆರೋಗ್ಯಕರ ಭಾರತ. ಕನಸಿನ ಕನಸಿನ ನಗರ ಸ್ವಚ್ಛ ನಗರ. ದುಶ್ಚಟಗಳ ವಾರಂಟು,
ಯಮರಾಜ್.
ದುಶ್ಚಟಗಳ ನಂಟು ಯಮರಾಜನ ವಾರಂಟು. ಮಾದಕ ವಸ್ತುಗಳ ಕ್ಷಣಿಕ ಸುಖ.
ಕಡಿಮೆ ಮಾಡಿ ನಾವು ಮಾಡುದಿಲ್ಲ, ಇತರರಿಗೆ ಕೂಡ ಬಿಡಬಾರ್ದು. ಪ್ಲಾಸ್ಟಿಕ್ ಅನ್ನು ಬಳಸುವುದು, ಬಳಸಿದ್ರು ಕೂಡ ಅದನ್ನ ರೀಯೂಸ್ ಮಾಡಬೇಕು. ಮತ್ತೆ ಕೂಡ ಅದನ್ನೇ ಬಳಸಿದ್ರೆ ಖಂಡಿತವಾಗಿಯೂ ನಾವು ಮಾಡುವಂತಹ ಚಿಕ್ಕ ಒಂದು ಪರ್ಸೆಂಟ್ ಇವತ್ತಿನ ಈ ಕಾರ್ಯಕ್ರಮ ಅರ್ಥಭರಿತವಾಗ್ತದೆ. M R P L ಬಗ್ಗೆ ನಾವು ತುಂಬಾ ಕೇಳಿ ನಮ್ಮಲ್ಲಿ ಕೇಳಿದಾಗ ಸಂತೋಷದಿಂದ ನಾವು ಇದನ್ನು ಒಪ್ಪಿಕೊಂಡಿದ್ದೆವು. ಅವರೆಲ್ಲರೂ ಇಲ್ಲಿ ಇದ್ದಾರೆ, ಆ ಸಿಬ್ಬಂದಿದ ವರ್ಗದವರು, ರೋಶ್ನಿ ಲದೆಯವರು, ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳು ನೀವು ಬಂದಿದ್ದೀರಿ. ಪಾದುವ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ನಾವಿದ್ದೇವೆ. ಈ ಕಾರ್ಯಕ್ರಮ ಚಂದ ಮಾಡಿ ನಡೆದಿದೆ. ಇನ್ನು ಮುಂದಕ್ಕೆ ನಾವು ಕೂಡ ನಮ್ಮ ಹೃದಯ ಮನಸ್ಸು ಕ್ಲೀನ್ ಇಡೋಣ, ನಮ್ಮ ಶರೀರ ಸ್ವಚ್ಛ ಇಡೋಣ.
ಗಳನ್ನು ಉತ್ಪಾದನೆ ಮಾಡದೆ ಸಮಾಜದಲ್ಲಿ ಕಳಕಳಿಯನ್ನು ಇಟ್ಕೊಂಡು ಸಮಾಜದಲ್ಲಿ ಸ್ವಚ್ಛತೆಯ ಸಿಗ್ನಿಫಿಕೆನ್ಸ್ ಅನ್ನು, ಅದರ ಫೀಚರ್ಸ್ ಅನ್ನು, ಇಂಪಾರ್ಟೆನ್ಸ್ ಅನ್ನು ಕೊಡುವ ಉದ್ದೇಶ, ನಗರ ಸಾರ್ವಜನಿಕರಿಗೆ ಕೊಡುವ ಉದ್ದೇಶದಿಂದ ಈ ಜಾಥವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಉದ್ದೇಶ ಸ್ವಚ್ಛ ಭಾರತ ಸ್ವಸ್ಥ ಭಾರತ ಮಾಡುವುದು, ಸ್ವಚ್ಛ ಸ್ವಚ್ಛ ಭಾರತ ಹೆಲ್ದಿ ಇಂಡಿಯಾ ಮಾಡುವುದು. ನಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ವಚ್ಛತಾ ಮಿಷನ್ ಎನ್ನುವ ಆಂದೋಲನ ಬಹು ಉತ್ತರ ಮಟ್ಟದಲ್ಲಿ ಬಂತು. ಅದರಿಂದ ಈ ಸ್ವಚ್ಛತಾ ಕಾರ್ಯಕ್ರಮವು ಅನೇಕ ದೇಶದ ಅನೇಕ ಭಾಗಗಳಲ್ಲಿ ಆಗ್ತಾ ಇದೆ. ಇದು ನಾವು M R P L ಸಂಸ್ಥೆಯು ಹಾಗೂ ಇವತ್ತು ಪದುವಾ ಸಂಸ್ಥೆಯು ಕೈ ಜೋಡಿಸಿ ಈ ನಮ್ಮ ಮಂಗಳೂರಿನ ಸಾರ್ವಜನಿಕ ನಗರದಲ್ಲಿ ಈ ಒಂದು ಸಣ್ಣ ಜಾಥವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಬದುಕು ನಮ್ಮ ಪರಿಸರ ಬದುಕು ಸುಂದರ ಎನ್ನುವ ಉದ್ದೇಶ ಇಟ್ಕೊಂಡು ಸ್ವಚ್ಛ ಭಾರತ ಸ್ವಸ್ಥ ಭಾರತ ಅಥವಾ ಸ್ವಚ್ಛ ಭಾರತ ಹೆಲ್ದಿ ಇಂಡಿಯಾ ಎನ್ನುವ ಧ್ಯೇಯದೊಂದಿಗೆ ಈ ಜಾಥವನ್ನು ನಾವು ಪ್ರಾರಂಭಿಸಲಿದ್ದೇವೆ.
ಆಲ್ರೆಡಿ ಒಂದು ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಮತ್ತು ಹೈಜಿನಿಕ್ ಕಂಡೀಷನ್ ಯಾವ ರೀತಿ ಇರಬೇಕು, ಈ ಹೆಣ್ಣು ಮಕ್ಕಳಿಗೋಸ್ಕರ ಶೌಚಾಲಯಗಳನ್ನು ಕೂಡ ನಾವು ನಮ್ಮ ಸಂಸ್ಥೆಯಿಂದ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿದ್ದೀವಿ. ಈ ಪ್ರೋಗ್ರಾಮಕ್ಕೆ ಮುಖ್ಯ ಉದ್ದೇಶ ಏನಂದರೆ, ಬರೇ ಒಂದು ದಿವಸ ನಾವು ಸ್ವಚ್ಛತಾ ಪಕ್ವಾಡ ಮಾಡಿ ಬಿಡೋದಂತಲ್ಲ, ಅದು ನಮ್ಮ ಜೀವನದಲ್ಲಿ ಒಂದು ಭಾಗವಾಗಿ ಅದನ್ನು ಡೈಲಿ ಪ್ರಾಕ್ಟೀಸ್ ಮಾಡುವುದಂಥದ್ದು. ಈಗಾಗಲೇ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಒಂದು ಶಾಲೆ, ಗೌರ್ಮೆಂಟ್ ಶಾಲೆಯಲ್ಲಿ ನಾವು ಕಿಚನ್ ವೇಸ್ಟ್ ಅದನ್ನು ನಾವು ಕಿಚನ್ ವೇಸ್ಟ್ನ ಯಾವ ರೀತಿಯಲ್ಲಿ ಗೊಬ್ಬರ ಮಾಡಬೇಕು ಎಂಬ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿಕೊಟ್ಟಿದ್ದೀವಿ. ಡೈಲಿ ಒಬ್ಬೊಬ್ಬರ ಮನೆಯಿಂದ ಒಂದು ಕೆ ಜಿ ವೇಸ್ಟನ್ನು ನಾವು ಡೆವಲಪ್ ಮಾಡ್ತೀವಿ. ಅಂದರೆ ತರಕಾರಿಯಿಂದ ಆಗಲಿ ಬೇರೆ ಯಾವುದನ್ನು ತಿಂಬೋ ಪದಾರ್ಥ, ಅಡಿಗೆ ಪದಾರ್ಥಗಳಿಂದ ಯೂಸ್ ಮಾಡ್ತಾ ಇದ್ದಾರೆ. ಅದರಿಂದ ಇಡೀ ಮಂಗಳೂರಲ್ಲಿ ಮುನ್ನೂರು ಟನ್ನಕ್ಕಿಂತ ಹೆಚ್ಚು ಡೈಲಿ ನಾವು ವೇಸ್ಟನ್ನು ನಾವು ಜನರೇಟ್ ಮಾಡ್ತೀವಿ.
ಇಲ್ಲಿಂದ ಆರಂಭ ಮಾಡಬೇಕು. ಆದ್ದರಿಂದ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ವಿಲಿಯಂ ಶೇಕ್ಸ್ಪಿಯರ್ ಹೇಳ್ತಾರೆ, the nature is the best teacher ಅಂತ. ನಮಗೆ ಡಿಗ್ರಿಯಲ್ಲಿ ಮೊದಲಿತ್ತು ವಿದ್ಯಾರ್ಥಿಗಳಿಗೆ.
Nature is the best teacher ಅಂತ. ನಮಗೆ ನೇಚರೇ ಕಲಿಸ್ತದೆ ತುಂಬಾ ವಿಚಾರಗಳು. ಆದ್ರೆ ನಾವು ಮಾತ್ರ ಕಣ್ಣಿದ್ದು ಕುರುಡರಾಗಿ, ಕಿವಿದ್ದು ಆ, ಕಿವುಡರಾಗಿದ್ದೇವೆ. ಆದರೆ ಈಗ ಈ ಸ್ವಚ್ಛತೆಯ ಬಗ್ಗೆ ನಮಗೆ ಅರಿವಿದೆ. ಇದನ್ನ ತೋರಿಸಲು ಸಾಂಕೇತಿಕವಾಗಿ ಚಿಕ್ಕ ಕಾರ್ಯಕ್ರಮ ನಾವು ಮಾಡಿದ್ದೇವೆ. ನನಗೆ ತುಂಬಾ ಖುಷಿಯಾಯಿತು. ರೋಶ್ನಿ ನಿಲಯ ಇಲ್ಲಿಯ ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರು ಈ ಚೊಕ್ಕದಾದ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದು ಅರ್ಥಭರಿತವಾಗಿತ್ತು. ಅದು ನಮಗೆಲ್ಲರಿಗೂ ಮನ ಉಂಟು ಮಾಡುವಂತಹ ಈ ಕಾರ್ಯಕ್ರಮ ಮಾಡಿದರೆ ಅವರಿಗೆ ನಾನು ಆ, ಶ್ಲಾಘನೆ, ಅಭಿನಂದನೆಗಳನ್ನ ಶ್ಲಾಘಿಸ್ತೇನೆ. ನಾವು ಏನು ಮಾಡಬಹುದು? ಒಂದು, ನಮ್ಮ ಹೃದಯ ಮತ್ತೆ ಮನಸ್ಸು must be clean, heart and mind. ಮೊದಲು ನಮ್ಮ ಮನಸ್ಸು ಮತ್ತೆ ಹೃದಯ ಕ್ಲೀನ್ ಇದ್ರೆ ನಮ್ಮ ಶರೀರ ಕ್ಲೀನ್ ಆಗ್ತದಂತೆ. ಬಟ್ಟೆ ಬರೆ, ಅವರ ಬಾಡಿ, ನಮ್ಮ ಶರೀರ ಕ್ಲೀನ್ ಇಡ್ತೇವೆ. ಯಾವಾಗ ನಾವು ಕ್ಲೀನ್ ಇರ್ತೇವೆ, ಆವಾಗ ನಾವಿರುವ ಜಾಗ ಕ್ಲೀನ್ ಆಗ್ತದೆ ಆಟೋಮೆಟಿಕ್ ಆಗಿ. ಆದ್ದರಿಂದ ನಮಗೆ ಈ ಭೂಮಿ ಸಿಕ್ಕಿದೆ. ಈ ಭೂಮಿಯಲ್ಲಿ ಬದುಕಿ ನೋಡಿ, ಈಗ ಒಂದು ಸಂಜೆ ನಾವು ಇಷ್ಟು ಮಂದಿ ಇಲ್ಲಿದ್ದೇವೆ. ನಾವು ಎಲ್ಲಿ ಇದ್ದವರು ಈಗ ಇಲ್ಲಿ ಬಂದಿದ್ದೇವೆ. ಇಲ್ಲಿ ನಮಗೆ ಅತ್ಯುತ್ತಮವಾಗಿ ನಿಲ್ಲಿಕ್ಕೆ ಖುಷಿ ಆಯ್ತು. ಯಾಕೆಂದ್ರೆ ಈ ಜಾಗ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಕದ್ರಿ ಪಾರ್ಕ್ ನೋಡಿ, ಎಷ್ಟು ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಒಂದು ವೇಳೆ ಕೊಳಕು ಅಥವಾ ಕಸಗಡ್ಡಿ ಇರ್ತಿದ್ರೆ ನಾವೇನು ಮಾಡ್ತೀವಿ? ನಮಗೆ ನಿಲ್ಲಿಕ್ಕೆ ಆಗ್ತಿರ್ಲಿಲ್ಲ, ಎಂಥದ್ದು ಅಂತ. ಆದ್ರೆ ನಾವು ಇಷ್ಟು ಚಂದ ಜಾಗದಲ್ಲಿ ಇದ್ರೆ ನಮ್ಮ ಮನೆಯಲ್ಲಿ, ನಮ್ಮ ಮನದಲ್ಲಿ ಈ ಸ್ವಚ್ಛತೆಯೇ ಬರಲಿ ಎಂದು ಆಶಿಸ್ತೇನೆ. ಒಂದು ಮಾತು, ಪ್ಲಾಸ್ಟಿಕ್ ಬಳಕೆಯ ಬಗ್ಗೆ ಎಲ್ಲಿ ಕೂಡ ನಾವು ಮಾಡ್ತೇವೆ. I am not using plastic since eight years. I was using it. I never use plastic in my life. Eight years ನಾನು ಪ್ಲಾಸ್ಟಿಕ್ ಅನ್ನು ಬಳಸುವುದಿಲ್ಲ ಅಂತ ಹೇಳಿ ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ ಅಂತ ಹೇಳುದಿಲ್ಲ ನಾನು. ಆದ್ರೆ ಆದಷ್ಟು ಕಡಿಮೆ ಮಾಡಬೇಕು. ನಾವೆಲ್ಲರೂ ಇಲ್ಲಿ ಬಂದವರು ಪ್ಲಾಸ್ಟಿಕ್ಕಿನ ಬಳಕೆಯನ್ನು ಕಡಿಮೆ ಮಾಡಿದಾಗ ಭೂಮಿ ಅದು ಸೊಗಸಾಗಿ, ಅದು ಚಂದವಾಗಿ, ಆ ಭೂಮಿ ಕಾಣ್ಲಿಕ್ಕೆ ಮಾತ್ರ ಅಲ್ಲ, ಅದು ಹುಲ್ಲುಗಾವಲುಗಳೆಲ್ಲ ನೋಡಿ ಬೆಳೆಯುತ್ತದೆ ನೋಡಿ, ಎಷ್ಟು ಚಂದ ಮಾಡಿ. Greenery, neatness that we can find.